ಫುಟ್ಬೋರ್ಡ್ ಹೊಡೆಯೋದು ಇಲ್ಲಿಗಲ್ಲು ಅಂತ ಎಲ್ಲ ಮೇಲೆ ಎತ್ಬಿಟ್ರು. ಭಾಳ ಒಳ್ಳೆ ಪ್ರಜೆ, ಭಾಳ ಒಳ್ಳೆ ಪ್ರಜೆ. ಓಹೋ, ಟೈರೇ ಡ್ಯಾನ್ಸ್ ಮಾಡ್ತಾಯಿತ್ತಲ್ಲ, ಒಂದು ಟೈರ್ಗೆ ಏನಾದರೂ ಎಣ್ಣೆ ಹಾಕ್ಸ್ಬಿಟ್ಟವನ. ಇವನು ಹಾಸ್ಕಿನೆಲ್ಲ ಹೊತ್ಕೊಂಡು ಹೋಯ್ತವನ, ಎಲ್ಲ ಉದ್ರೋಯ್ತು. ಓ, ಇವನೇನು ಮಜ್ಜಿ ಮಾರ್ತಾವನ, ಹಾಲು ಮಾರ್ತಾವನ? ಸಬ್ಬಾಸ್ ಕನ್ವರ್ಲ, ಸಬ್ಬಾಸ್. ಕಾರ್ ಸೀಸಿಗೆ ಬಂದ್ಬಿಟ್ಟಿದೆ. ಓಹೋ, ಟೆಂಪೋದವ್ರು ಏನೋ ಜಾಸ್ತಿ ಹೇಳಿದ್ರೆ ನಾ ಕಾಸು, ಇವನೇ ಟೆಂಪೋ ಆಗ್ಬಿಟ್ಟವನು. ಏನು ಬ್ಯಾಲೆನ್ಸಿಂಗ್ ಗುರು, ಹಿಂದೆ ಬಟ್ಟೆ ಬೇರೆ ಬಾಟೆ ಬೇರೆ ಕಟ್ಕೊಂಬಿಟ್ಟವನು. ಇವನ್ ಬಗ್ಗೋದು, ಗಾಡಿ ಬಗ್ಗೋದು, ಅಂಡು ಬಗ್ಗೋದು. ಓ, ವಾಯುಪುತ್ರ ಬಂದ. ಹಿಂದೆ ಬರೋರ್ಗೂ ಗಾಳಿ, ಮುಂದೆ ಬರೋರ್ಗೂ ಗಾಳಿ. ಗಾಳಿ ಎಲ್ಲಿ ಹೊಡಿತಾ ಇತ್ತು ನೋಡಪ್ಪ. ಕೆಜಿ ಲೆಕ್ಕದಲ್ಲಿ ತರಕಾರಿ ಮಾರ್ತಾವನ, ನಾಯಿ ಮಾರ್ತಾವನ, ಏನೋ ಹಾಕ್ಬಿಟ್ಟವನು ತಿನ್ನಕ್ಕೆ. ಓ, ಬಂದ ನೋಡಿ ಹಿಂದೆ ಮಾಮ ಕೂಡ ವಿಡಿಯೋ ತಕ್ಕತ್ತವನು, ಹಂಗೆ ಹೋಗ್ಬಿಡ್ತಾನೆ. ಅಯ್ಯೋ, ಮರದ ದಿಂಡೇನಾದ್ರು ಎಗರಿದ್ರೆ ಬೀಜ ಹೊಡೋಯ್ತದಲ್ಲೋ. ಅಣ್ಣ ನೀರು ತರಕ್ಕೆ ಹೋಯ್ತಾವನೆ ನಕ್ಕೊಂಡು. ಮಗ ವಂಡರ್ಲಾ ಕರ್ಕೊಂಡು ಹೋಗಿದ್ದು ಅನ್ನೋದೇನೋ, ವಂಡರ್ಲಾ ಇಲ್ಲೇ ಗಾಡಿ ತೋರಿಸ್ತೀನಿ ಅಂತ ಡಿಂಕಡಕ ಡಿಂಕಡಕ ಅಂತ ಇದೊಂದು ಕಮ್ಮಿ ಆಗಿತ್ತು. ಶಬಾಷ್, ಮ್ಯೂಸಿಕ್ ಬೇರೆ. ವಾನರ ಸೈನ್ಯ ಒಂದರ ಕುಣಿತಾ ಇತ್ತು, ಹಿಂದೆ ಮಜಾ ತಗೋತಾ ಇತ್ತು. ನಡಿ ನಡಿ ಮಗನೇ, ನಡಿ ಮಗನೇ ಅಂತ. ಓ, ಆ್ಯಪಲ್ ಹಾರ ಹಾಕ್ತಾರಲ್ಲ ರಾಜಕಾರಣಿಗಳಿಗೆ, ಹಂಗೆ ಇವ್ರು ಕೋಳಿಗಳ ಹಾರ ಹಾಕೊಂಡ್ಬಿಟ್ಟವನೆ. ಪ್ರವಾಸ. ಓ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ. ಮನ್ಕೊಂಬಿಡೋಣ. ಟೆಸ್ಲಾ ಕಾರ್ ಏನದು? ಓ ಅಣ್ಣ, ನಿನ್ನ ಗಾಡೀಲಿ ಎಷ್ಟು ಹಾರ್ಸ್ ಪವರು? ಸ್ಮೈಲ್ ಬೇರೆ ಕೊಡ್ತಾರೆ, ಕೊಡು. ಕಾಲು ಎತ್ಕೊಳ್ಳೋದು ಅಂತಾರಲ್ಲ, ಇದೇನು ಮಕ ಎತ್ಕೊಳ್ಳೋದ? ಮನೇಲಿ ಎಂಟ್ರು ಫೋನ್ ಮಾಡಿದ್ದಾನೆ, ಅಕ್ಕಿ ಖಾಲಿ ಆಗ್ಬಿಟ್ಟಿತ್ತೆ ಅಂತ ಈ ಅಂತ ಹೋಯ್ತಾ ಅಂತ ತಲೆ ಮೇಲೆ ಇಟ್ಕೊಂಡು. ಇಲ್ಲಿ ಅವನು ಪ್ಯಾಸೆಂಜರ್ ಕಾಸು ಕೊಡದೆ ಎಗರ್ತೀನಿ ಅಂದ, ಎಗರ್ತಿ ಈಗ ಎಗರು ಅಂತ ತೋರಿಸ್ತಾನ. ಓ.